ಗ್ರೀನ್ ಟೀ ಸಾಮಾನ್ಯ ಚಹಾಕ್ಕಿಂತ 3 ಪಟ್ಟು ವೇಗವಾಗಿ ಬೆಳೀತಾ ಇದೆ. SUV ಸಣ್ಣ ಕಾರಿಗಿಂತ ಹೆಚ್ಚು ಮಾರಾಟವಾಗ್ತಿವೆ ಮತ್ತು 1 ಕೋಟಿ ಮನೆಗಳು ವೇಗವಾಗಿ ಮಾರಾಟವಾಗ್ತಿವೆ. ಇದು ಕೇವಲ ಹೊಸ ಟ್ರೆಂಡ್ ಅಲ್ಲ, ಭಾರತದಲ್ಲಿ ಈಗ ಬಳಕೆಯ ವಿಧಾನ. ಭಾರತದ ಪ್ರೀಮಿಯಮೀಕರಣದ ಏರಿಕೆಯ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ನಾವಿಲ್ಲಿ ನೋಡ್ತೀವಿ ಹೇಗೆ ಭಾರತೀಯರು ಚಿಕ್ಕ ಪಟ್ಟಣದಲ್ಲೂ ಲಕ್ಸುರಿಗೆ ಹೇಗೆ ಖರ್ಚು ಮಾಡ್ತಾ ಇದ್ದಾರೆ, ಲೈಫ್ ಸ್ಟೈಲ್ ಹಾಗೂ ಬ್ರ್ಯಾಂಡೆಡ್ ಪ್ರಾಡಕ್ಟ್ಸ್ಗೆ. ಈ ವಿಡಿಯೋದಲ್ಲಿ ನಾವು ನೋಡ್ತೇವೆ ಭಾರತೀಯರ ಕನ್ಸಂಪ್ಷನ್ ಪ್ಯಾಟರ್ನ್ ಹೇಗೆ ಚೇಂಜ್ ಆಗ್ತಿದೆ ಅಂತ, ಈ ಖರ್ಚು ಅವ್ರ ಮೇಲೆ ಹೇಗೆ ಪರಿಣಾಮ ಬೀರ್ತಾ ಇದೆ, ಮತ್ತೆ ಕೊನೆಗೆ ನಾವು ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡೋಣ ಯಾಕಿದಾಗ್ತಿದೆ ಅಂತ. ಚಾಪ್ಟರ್ 1, ರೊಟ್ಟಿಯಿಂದ ರಿಟೇಲ್ವರೆಗೆ. 2000ದ ಆರಂಭದಲ್ಲಿ ಅರ್ಧಕ್ಕಿಂತ ಹೆಚ್ಚು ಜನರ ಕನ್ಸಂಪ್ಷನ್ ಈಗಲೂ ಕೂಡ ಫುಡ್ ಎಸೆನ್ಷಿಯಲ್ಸ್ ಡಾಮಿನೇಟ್ ಮಾಡ್ತವೆ ಪ್ರತಿ ಬಜೆಟ್ ಅನ್ನ. ಆದ್ರೀಗ ಮೊಟ್ಟ ಮೊದಲ ಬಾರಿಗೆ ಆಹಾರೇತರ ವೆಚ್ಚವಾದ ಬಟ್ಟೆಗಳು, ಟ್ರಾನ್ಸ್ಪೋರ್ಟೇಷನ್ ಹಾಗೂ ಪರ್ಸನಲ್ ಕೇರ್ ಹಳ್ಳಿಗಳಲ್ಲೂ ಕೂಡ ಓವರ್ಟೇಕ್ ಮಾಡಿವೆ ಫುಡ್ ಎಕ್ಸ್ಪೆಂಡಿಚರ್ ಅನ್ನ. 41%ನಿಂದ ಏರುತ್ತಾ 1990ಯಿಂದ 2000 to 53% in 2022 to 2023. Urban ಇಂಡಿಯಾನೂ ಕೂಡ ತುಂಬಾನೇ ವೇಗವಾಗಿ ಶಿಫ್ಟ್ ಆಗ್ತಾ ಇದೆ. 2022-23ರಲ್ಲಿ ಆಹಾರೇತರ ವೆಚ್ಚಗಳು 61%ದಷ್ಟಿದೆ. ಇದು ಬರೀ ಇನ್ಫ್ಲೇಷನ್ ಮಾತಾಡ್ತಾ ಇದೆ, ಮತ್ತೆ ಇದು ಆಸ್ಪಿರೇಷನ್. ಚಾಪ್ಟರ್ 2, ಪ್ರೀಮಿಯಮೀಕರಣದ ಏರಿಕೆ. ಪ್ರೀಮಿಯಮೀಕರಣದ ಅಲೆ ಈಗ ಇಲ್ಲಿದೆ ಮತ್ತು ಎಲ್ಲೆಡೆ ಇದೆ. SUVಗಳು ಭಾರತದ ರೋಡಲ್ಲಿ ಒಮ್ಮೆ ವಿರಳವಾಗಿದ್ವು, ಈಗ ಪ್ರಾಬಲ್ಯ ಹೊಂದಿವೆ ಪ್ರಯಾಣಿಕ ಮಾರುಕಟ್ಟೆಯಲ್ಲಿ 43% ಪಾಲು ಹೊಂದುವ ಮೂಲಕ. FY23ರ ಹೊತ್ತಿಗೆ 8 ವರ್ಷ ಹಿಂದೆ ಇದ್ದುದಕ್ಕಿಂತ 3 ಪಟ್ಟು ಹೆಚ್ಚಾಗಿದೆ. ಇನ್ನು ಆ ಶಾಂಪೂ ಹಾಗೂ ಬಾಡಿ ವಾಶ್ ಬಗ್ಗೆ ಏನು ಹೇಳ್ತೀರಿ? ಅದು ಬಹುಶಃ ಪ್ರೀಮಿಯಂ ಆಯ್ಕೆ ಆಗಿರಬಹುದು ನಿಮ್ಮ ಕಿಚನ್ನಲ್ಲಿ. ಗ್ರೀನ್ ಟೀ ಈಗ ಸಾಮಾನ್ಯ ಚಹಾಕ್ಕಿಂತ 3 ಪಟ್ಟು ವೇಗವಾಗಿ ಬೆಳೀತಾ ಇದೆ. ನಿಮ್ಮ ಶೂಗಳು ಅದೇ ಕತೆ ಹೇಳ್ತವೆ. ಕ್ರೀಡಾ ಫುಟ್ವೇರ್ಗಳು ಕೂಡ ತುಂಬಾ ವೇಗವಾಗಿ ಬೆಳೀತಾ ಇವೆ. ಅದು 10 ವರ್ಷಗಳ ಬೆಳವಣಿಗೆಯ ದರ 16.1% CAGR. ಇದು ಬರೀ ಶೋಯಿಂಗ್ ಆಫ್ ಅಲ್ಲ, ಇದು ಬರೀ ಲೈಫ್ ಸ್ಟೈಲ್ ಅನ್ನು ಅಪ್ಗ್ರೇಡ್ ಮಾಡೋದು. ಚಾಪ್ಟರ್ 3, ಈಗ ಯಾಕೆ? ಹಾಗಾದ್ರೆ ಈ ಪದ ಬಳಕೆಯ ಉತ್ಕರ್ಷ ಅಥವಾ ಪ್ರೀಮಿಯಮೀಕರಣ ಈಗ ಯಾಕೆ ನಡೀತಾ ಇದೆ? ಸರಿ, ಸರಳ ಉತ್ತರವೆಂದ್ರೆ ವೇಗವಾಗಿ ಏರುತ್ತಿರುವ ಮಧ್ಯಮ ಮತ್ತು ಮೇಲ್ಮಧ್ಯಮ ವರ್ಗ. ನೀವಿಲ್ ನೋಡ್ಬೋದು, ಮಧ್ಯಮ ವರ್ಗ ಮತ್ತು ಮೇಲ್ಮಧ್ಯಮ ವರ್ಗ ಹೊಂದಿದ್ದಾಗಿತ್ತು 97 ಮಿಲಿಯನ್ ಮತ್ತು 61 ಮಿಲಿಯನ್ ಹೌಸ್ ಹೋಲ್ಡ್ಸ್ 2018ರಲ್ಲಿ. ಆದಾಗ್ಯೂ 2030ರ ವೇಳೆಗೆ ಈ ಸಂಖ್ಯೆ ಕ್ರಮವಾಗಿ ಸುಮಾರು 132 ಮಿಲಿಯನ್ ತಲುಪುವ ನಿರೀಕ್ಷೆ ಇದೆ ಮತ್ತು 168 ಮಿಲಿಯನ್ ತಲುಪುವ ನಿರೀಕ್ಷೆ ಕೂಡ. ಇದು 3 ಪಟ್ಟು ಹೆಚ್ಚು, ಅದು ಕೇವಲ ಒಂದು ದಶಕದಲ್ಲಿ. ಇದು ಕೇವಲ ಸಣ್ಣ ಅಥವಾ ಅಲ್ಪಾವಧಿ ಬದಲಾವಣೆ ಅಲ್ಲ, ಇದು ಆಧುನಿಕ ಭಾರತಕ್ಕೆ ಹೊಸ ಆಧಾರವಾಗಿದೆ. ಬ್ರ್ಯಾಂಡ್ ಹಾಗೂ ಪಾಲಿಸಿ ಮೇಕರ್ಸ್ಗೆ ಈ ಸ್ಟೋರಿ ಈಗ ಗ್ರಾಹಕರಿಗೆ ಕೇವಲ ಅಗ್ಗದ ಆಯ್ಕೆಯನ್ನ ಪೂರೈಸೋದಲ್ಲ, ಇದು ಗ್ರಾಹಕರನ್ನ ಅರ್ಥ ಮಾಡಿಕೊಳ್ಳೋದು. ಯಾರು ಆರಿಸ್ತಿದ್ದಾರೋ ಕ್ವಾಲಿಟಿ, ಆಸ್ಪಿರೇಷನ್ ಮತ್ತು ಎಕ್ಸ್ಪೀರಿಯನ್ಸ್. ಇನ್ನು ಇನ್ವೆಸ್ಟರ್ಸ್, ಅವರು ಈ ಭಾರತದ ಬೆಳೆಯುತ್ತಿರುವ ಅಭಿವೃದ್ಧಿ ಗಮನದಲ್ಲಿಟ್ಟುಕೊಂಡು ICICI Prudential mutual ಫಂಡ್ನೊಂದಿಗೆ, which are designed to invest in sectors ಹೆಚ್ಚುತ್ತಿರುವ ಗ್ರಾಹಕರ ಖರ್ಚಿನ ಲಾಭ ಪಡೆಯಲು ಮತ್ತು ಲೈಫ್ ಸ್ಟೈಲ್ನ ಆದ್ಯತೆಯ ಪ್ರಯೋಜನ ಪಡೆಯಲು. ಫೈನಲಿ, ಟು ಕನ್ಕ್ಲೂಡ್, ಅಂತಿಮವಾಗಿ ಪ್ರೀಮಿಯಂ ಇಂಡಿಯನ್ನ ಹೊಸ ಯುಗಕ್ಕೆ ಸ್ವಾಗತ. ಕೆಳಗೆ ಕಾಮೆಂಟ್ಗಳಲ್ಲಿ ಪ್ರೀಮಿಯಮೀಕರಣದ ಅಲೆಯ ಕುರಿತು ನಿಮ್ಮ ಅಭಿಪ್ರಾಯ ತಿಳಿಸಿ. And thank you for watching. Mutual fund ಹೂಡಿಕೆಗಳು ಮಾರುಕಟ್ಟೆ ಅಪಾಯಗಳಿಗೆ ಒಳಪಟ್ಟಿರುತ್ತವೆ. ಎಲ್ಲಾ ಯೋಜನೆಗೆ ಸಂಬಂಧಿಸಿದ ದಾಖಲೆಗಳನ್ನು ಎಚ್ಚರಿಕೆಯಿಂದ ಓದಿ.